Hi, hello, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಲ್ಲ? ಇವತ್ತು ನಾನೊಂದು ಟ್ರೆಡಿಷ್ನಲ್ ರೆಸಿಪಿಯೊಟ್ಟಿಗೆ ಬಂದಿದ್ದೇನೆ. ಅದುವೇ ಅಕ್ಕಿ ಉಂಡೆ. ತುಳುವಲ್ಲಿ ಅದನ್ನು ಅರಿತ ಉಂಡೆ ಅಂತ ಹೇಳ್ತಾರೆ, ಮತ್ತು ಅದನ್ನು ತಂಬಿಟ್ಟು ಅಂತ ಸಹ ಹೇಳ್ತಾರೆ. ಅದನ್ನು ತಿನ್ನೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ನಿಮಗೆ ಸಹ ಈ ರೆಸಿಪಿ ಇಷ್ಟ ಆಗುತ್ತೆ. ನೀವು ಸಹ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ನಾನು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೇನೆ, ಬನ್ನಿ. ಫಸ್ಟ್ ನಾನು ಒಂದು ಬೌಲಿಗೆ ನಾನು 2.5 ಸೇರಿನಷ್ಟು ಅಕ್ಕಿ ಹಾಕಿದ್ದೇನೆ, ಕುಚ್ಚಲಕ್ಕಿ, ಬಾಯ್ಲ್ಡ್ ರೈಸ್. ಬಾಯ್ಲ್ಡ್ ರೈಸಲ್ಲಿ ಎರಡು ಕಲರಲ್ಲಿ ಬರ್ತದೆ, ಒಂದು ವೈಟಲ್ಲಿ ಬರುತ್ತೆ, ಇದು ಸ್ವಲ್ಪ ಡಾರ್ಕ್ ಕಲರಲ್ಲಿ ನೋಡಿ. ಅದಕ್ಕೆ ನಾನು ಸ್ವಲ್ಪ ಉಪ್ಪು ನೀರನ್ನು ಆ್ಯಡ್ ಮಾಡಿದ್ದೇನೆ, ಅಂದರೆ ಒಂದು 7 ಡ್ರಾಪ್ಸ್ ಹಾಕಿದ್ದೇನೆ ಅಷ್ಟೇ. ಅದನ್ನು ಮತ್ತೆ ಫುಲ್ ಮಿಕ್ಸ್ ಮಾಡಿ, ಯಾಕಂದರೆ ನಮಗೆ ಫ್ರೈ ಮಾಡುವಾಗ ಅದು ಚೆನ್ನಾಗಿ ಅರಳ್ತದೆ ಅಂತ ಹೇಳುವ ಕಾರಣಕ್ಕೆ 7 ಡ್ರಾಪ್ಸ್ ಅಷ್ಟು ನಾನು ಉಪ್ಪು ನೀರನ್ನು ಹಾಕಿದ್ದೇನೆ. ಈಗ ನೋಡಿ, ಸ್ವಲ್ಪ ಸ್ವಲ್ಪನೇ ಒಂದು ಬಾಣಲೆಗೆ ಅಕ್ಕಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಚೆನ್ನಾಗಿ ಫ್ರೈ ಮಾಡುವಾಗ ಅದು ಬಿಡ್ತಾ ಬರುತ್ತೆ, ಪಟ ಪಟ ಆಗತ್ತೆ, ಆವಾಗ ಅರಳ್ತಾ ಬರುತ್ತೆ. ನಾನು ಹೈ ಫ್ಲೇಮಲ್ಲಿ ಇಟ್ಟು ಅದನ್ನು ಫ್ರೈ ಮಾಡ್ತಾ ಇದ್ದೇನೆ. ನಾನು ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡಿದ್ದೇನೆ. ಹಾಗೆಯೇ ಸ್ವಲ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಅದು ಅಕ್ಕಿ ಅಕ್ಕಿ ಇರುವುದು ಬೇಡ, ಯಾಕಂದರೆ ಗ್ರೈಂಡ್ ಮತ್ತು ಸರಿಯಾಗಿ ಆಗುವುದಿಲ್ಲ, ಅದಕ್ಕೋಸ್ಕರ. ಅಕ್ಕಿ ಈಗ ಫ್ರೈ ಆಯಿತು. ನೆಕ್ಸ್ಟ್ ನಾನು ಅದಕ್ಕೆ ಸ್ವಲ್ಪ ಮೆಂತೆ ಹಾಕಿದ್ದೇನೆ. ನಾನು 2.5 ಸೇರು ಇದು ಅಕ್ಕಿ ತಗೊಂಡಿದ್ದೇನಲ್ಲ, ಅದಕ್ಕೆ ನಾನು 100 ಗ್ರಾಮಿನಷ್ಟು ಮೆಂತೆ ಹಾಕಿದ್ದೇನೆ. ಯಾಕಂದರೆ ನಮ್ಮ ಮನೆಯಲ್ಲಿ ಅಕ್ಕಿ ಉಂಡೆ ನಾವು ಈ ರೀತಿಯೇ ಮಾಡೋದು, ಮೆಂತೆ ಹಾಕಿ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಸಹ ಒಮ್ಮೆ ಟ್ರೈ ಮಾಡ್ಬೋದು. ನೋಡಿ, ಅಕ್ಕಿ ಈ ರೀತಿ ಆಗತ್ತೆ ಫ್ರೈ ಮಾಡಿ ಆದಮೇಲೆ. ಒಂದು ಫುಲ್ಲು ತೆಂಗಿನಕಾಯಿ ತಗೊಂಡಿದ್ದೇನೆ, ಅದಕ್ಕೆ ಅರ್ಧ ಕೆ ಜಿಯಷ್ಟು ಬೆಲ್ಲ ಹಾಕಿದ್ದೇನೆ ನೋಡಿ. ಅದನ್ನು ಚೆನ್ನಾಗಿ ಕಲ್ಲಲ್ಲಿ ಜಜ್ತಾ ಇದ್ದೇನೆ. ನಿಮಗೆ ಬೇಕಿದ್ದರೆ ನೀವು ಅದನ್ನು ಇದು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಸಹ ಮಾಡ್ಬೋದು, ಇಲ್ಲದಿದ್ದರೆ ಬೆಲ್ಲವನ್ನು ಮೆಲ್ಟ್ ಮಾಡಿ ಅದಕ್ಕೆ ತೆಂಗಿನಕಾಯಿ ಹಾಕಿ ಆ ರೀತಿ ಸಹ ಮಾಡ್ಬೋದು. ಬಟ್ ಈ ರೀತಿ ಮಾಡಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೆಯಲ್ಲಿ ನಾವು ಈ ರೀತಿಯೇ ಮಾಡೋದು. ನೋಡಿ, ನಿಮಗೆ ಹೇಗೆ ಮಾಡೋದು ಅಂತ ಹೇಳಿ ತೋರಿಸಿದ್ದೇನೆ. ಕಲ್ಲಲ್ಲಿ ಒಂಚೂರು ಟೈಮ್ ತಗೊಳತ್ತೆ, ಬಟ್ ಟೇಸ್ಟಿಗೆ ಕಡಿಮೆ ಇರುವುದಿಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಕಲ್ಲಲ್ಲಿ ಯಾವುದು ನಾವು ಜಜ್ಜಿ ಮಾಡಿದರೂ ಸಹ ಅದು ಟೇಸ್ಟ್ ತುಂಬಾ ಅಲ್ಲ. ಯಾನ್ ಪಂಡಿನ ಗೊತ್ತಾಂಡತೆ, ಇನಿ ತುಳುಟು ಸ್ಟಾರ್ಟೇ ಮಲ್ತಿಜಿ, ಇನಿ ಸೀದಾ ಕನ್ನಡಡೆ ಪನೊಂದೇ ಪೋಯಾನ್. ಯಾನ್ ಶೋಕುಡು ಉಂದೆನ್ ತಾರಾಯಿ ಬೊಕ್ಕ ಬೆಲ್ಲನ್ ಶೋಕು ಬೊಕ್ಕ ಐಕ್ ಏಲಕ್ಕಿಲ ಪಾಡ್ದೆ ಶೋಕು ಗುದ್ದು ದೀತೆ ತುಲೆ. ಅಂಚನೆ ನಮ ಶೋಕುಡು ಗುದ್ದುಗ ಬೊಕ್ಕ ಅರಿ ಬೊಕ್ಕ ಅರಿನ್ ಪೊತ್ತು ದೀತೆ, ಪೊತ್ತು ದೀತಿನ ಅರಿನ್ ಶೋಕು ಇತ್ತೆ ಇಂಚ ತೋಜುಂಡು ನಮಕ್. ಅವು ಪೊತ್ತುದಾಯಿ ಬೊಕ್ಕ ಶೋಕುಡು ಮಿಕ್ಸಿಡ್ ಗ್ರೈಂಡ್ ಮನ್ಪುಗ. ಗ್ರೈಂಡ್ ಮನ್ಪುನಗ ನಮಕ್ ಬೋಡಿತ್ತಿನ ನೈಸ್ಲ ಗ್ರೈಂಡ್ ಮನ್ಪೊಲಿ. ಯಾನ್ ಒಂಚೂರು ನೈಸ್ ಗ್ರೈಂಡ್ ಮನ್ಪುಜಿ, ದಾಯೆ ಪಂಡ ಎಂಕ್ ಮೀಡಿಯಮ್ ಬೋಡು, ತಿನ್ನಗ ಒಂಚೂರು ಅರಿಲ ತಿಕ್ಕೊಡುಂದ ಪಂಡದ್ ಅಂಚಾದ್ ಅಂಚ ಗ್ರೈಂಡ್ ಮಲ್ತುದೆ. ನಿಕ್ಲೆ ತೋಪದೆ ಯಾನ್ ವೀಡಿಯೋಡ್ ತೂಲೆ.
ಅವ ಆಯಿ ಬೊಕ್ಕ ಯಾನ್ ಮಲ್ತ್ ದೀತಿನ ಬೆಲ್ಲ ಬೊಕ್ಕ ತಾರಾಯಿದ ಉಂದು ಉಂಡತೆ ಹೂರ್ಣ, ಅವೆನ್ ಐಕ್ ಶೋಕುಡು ಮಿಕ್ಸ್ ಮಲ್ಪುಗ. ಶೋಕುಡು ಕಲಪಾದೀಕ. ಅರಿಕ್ ಮೆತ್ತೆ ಪಾಡುನೇರ್ದಿಜೆ ಮಸ್ತ್ ಬೆನಿಫಿಟ್ಸ್ ಉಂಡು. ಮಸ್ತ್ ಮೆಂತೆ ತುಂಬಾನೇ ಹೆಲ್ಪ್ಫುಲ್ ನಮ್ಮ ಸ್ಕಿನ್ನಿಗೆ, ಸ್ಕಿನ್ನೆಲ್ಲ ಚೆನ್ನಾಗಾಗತ್ತೆ. ಅತ್ತೆ ಎನ್ನ ಅಜ್ಜಿ ದುಂಬು ಪನೊಂದಿತ್ತೆರ್, ಒಂಜಿ ನಮ್ಮ ಮೆಂತೆ ತಿನ್ಪುನೇಟ್ ಮೆಂತೆದಾತ್ ಶೋಕ್ ಆಪ ಅಂದ್ ಪನೊಂದಿತ್ತೆರ್ ಎನ್ನ ಅಜ್ಜಿ ದುಂಬು. ತುಲೆ ಶುಗರ್ ಇತ್ತಿನಕ್ಲು ಪೂರ ಮೆಂತೆ ತಿನ್ಪುನೇರ್ದ್ ಕಾಂಡೆ ರಾತ್ರಿ ನೀರಿಗೆ ಪಾಡ್ದು ಕಾಂಡೆ ಚೂರು ಚೂರು ತಿನ್ಪುನೇರ್ದ್ ಮಸ್ತ್ ಅಕ್ಲೆ ಶುಗರ್ ಕಂಟ್ರೋಲ್ಡ್ ಬರ್ಪುಂಡು. ಉಂಡೆಡಿಜೆ ನಮಕ್ ಬೋನ್ ಸ್ಟ್ರೆಂತ್ಗ್ ಬೊಕ್ಕ ಮಸ್ತ್ ನೆಟ್ ಡೈಜೆಷನ್ಗ್ ಮಸ್ತ್ ಎನರ್ಜಿ ತಿಕ್ಕುಂಡು. ಬೊಕ್ಕ ನಮ್ಮ ಬಾಡಿದ ಒವ್ವಾಂಡಲ ಸೆಲ್ಸ್ ಮಸ್ತ್ ವೀಕ್ ಆದಿತ್ತುಂಡ, ಡ್ಯಾಮೇಜ್ ಆದಿತ್ತುಂಡ ಐಕ್ ಪೂರ ಬಾರಿ ಎಡ್ಡೆ. ನಮಕ್ ಇಮ್ಯುನಿಟಿ ಬೂಸ್ಟ್ ಮಲ್ಪುಂಡು, ಇವನ್ ಸ್ಕಿನ್ಗ್ಲ ಎಡ್ಡೆ. ನಮ್ಮ ರೆಡ್ ರೈಸ್ ಈ ಬಾಯ್ಲ್ಡ್ ರೈಸ್ ಇಜ್ಜೆ, ನಮ್ಮ ಕುಚ್ಚಲಕ್ಕಿ ಉಂದು ಅಂದು ಉಂಡತೆ ನಮ್ಮ ಕಜೆ ಅಕ್ಕಿ, ಆ ಇಟ್ಟಿಜೆ ನಮ್ಮ ಸ್ಕಿನ್ಗ್ ಪೂರ ಬಾರಿ ಎಡ್ಡೆ. ತುಲೆ ನಮ್ಮ ಎಂಚಿನ ಪಂಡಂಡ ಅವೇನು ಅರಿ ದೆಕ್ಕಿನ ನೀರ್ಡ್ ಮೋನೆ ಪೂರ ದೆಕ್ಕುವತೆ ನಮ, ಆತ್ ಎಡ್ಡೆ ಅಂದ್ ಸ್ಕಿನ್ಗ್ ಮಸ್ತ್ ಎಡ್ಡೆ. ಬೊಕ್ಕ ಅವೆನ್ ಶೋಕುಡೆ ಯಾನ್ ಒಂದು ಮಿಕ್ಸ್ ಮಲ್ತದೆ ತುಲೆ, ಅಂಚೆನೆ ಮಿಕ್ಸ್ ಮಲ್ತೊಂದಿಪ್ಪೊಡು. ಐಕಿಜೆ ಒಂಜಿ 2 ಸ್ಪೂನ್ ದಾತ್ ತಾರೆದೆಣ್ಣೆ ಪಾಡ್ದೆ, ಬೊಕ್ಕ ಒಂಜಿ 3 ಸ್ಪೂನ್ ದಾತ್ ಯಾನ್ ಒಂದು ತುಪ್ಪ ಪಾಡ್ದೆ. 2 ಸ್ಪೂನ್ ನಾನು ಕೊಕೊನೆಟ್ ಆಯಿಲ್ ಹಾಕಿದ್ದೇನೆ. ಅದಾದಮೇಲೆ 3 ಸ್ಪೂನಷ್ಟು ನಾನು ತುಪ್ಪ ಹಾಕಿದ್ದೇನೆ, ಅದು ಸ್ಮೆಲ್ಲಿಗೋಸ್ಕರ. ತುಂಬಾ ಟೇಸ್ಟಿಯಾಗಿರುತ್ತೆ, ನೀವು ಮನೆಯಲ್ಲಿ ಟ್ರೈ ಮಾಡಿ ಈ ರೀತಿ ಮಾಡಲಿಕ್ಕೆ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲದಕ್ಕೆ ಸಹ ಬೆಲ್ಲ ಮತ್ತು ತೆಂಗಿನಕಾಯಿ ಹಿಡಿಬೇಕು. ನಿಮಗೆ ನಾನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೇನೆ ನೋಡಿ, ಅದೇ ರೀತಿ ನೀವು ಮನೆಯಲ್ಲಿ ಮಾಡಿ. ಐತ ದುಂಬು ಏರ್ ಪೂರ ಎನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಲ್ತಿಜಾರ ಪೂರೆಲ್ಲ ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ಬೊಕ್ಕ ಶೇರ್ ಮಲ್ಪಲೆ, ಕಮೆಂಟ್ಲ ಮಲ್ಪೊಲಿ. ಫಸ್ಟ್ ತೂವೊಂದಿತ್ತಿನಕಲ್ ಪೂರ ವೀಡಿಯೋನ ಎನ್ನ ಸಬ್ಸ್ಕ್ರೈಬ್ ಮಲ್ಪೊಲಿ. ಐತೆ ಕಲಪಾದ ಶೋಕ್ ದೀತೆ ತುಲೆ. ನನ ಅವೇನು ಒಂಜಿ ಒಂಜಾದೆ ಉಂಡೆ ಮಲ್ಪುಗ ನಮ. ನಮ ಪೂರ ಈ ಉಂಡೆನ್ ಪೂರ ನಮಕ್ ಅಜ್ಜಿ ಮಲ್ತು ಕೊರೊಂದಿತ್ತೆರತ ದುಂಬು. ಎಂಕ್ಲೆಗ್ ಪೂರ ಅಜ್ಜಿ ದುಂಬು ಮಲ್ತು ಕೊರೊಂದಿತ್ತೆರ್. ಇತ್ತೆನೆ ನಮಕ್ ಉಂದು ಪೂರ ಕಮ್ಮಿ ಆತಿನಿ ನೇನ್ ಪೂರ ತಿನ್ಪುನ ಪೂರ. ತುಲೆ ಇತ್ತೆ ಏತ್ ಶೋಕ್ ಅವು ಫುಲ್ ಮಿಕ್ಸ್ ಆತನತೆ. ಆ ಮಿಕ್ಸ್ ಆಯಿನೇನು ನಮ ಶೋಕುಡು ಒಂಜೊಂಜಿ ಒಂಜಿ ಬೌಲ್ ದೆತೊಂದೆ, ಆ ಬೌಲುಗಿಜೆ ಒಂಜೊಂಜಿ ಎಲ್ಯ ಎಲ್ಯ ಉಂಡೆ ಮಲ್ತುದು ಪಾಡ್ಗ. ಐಕ್ ಒಂಚೂರು ಯಾನ್ ಬೀಜಲ ಮಿಕ್ಸ್ ಮಲ್ತದೆ, ನಿಕ್ಲೆ ವೀಡಿಯೋ ತೋಜ್ಪದೆ ಯಾನ್. ಆ ಬೀಜ ಎಲ್ಲ ಮಿಕ್ಸ್ ಒಂಚೂರು ತೂಯೆರೆಗ್ ಶೋಕ್ ತೋಜೊಡತ, ತಿನಿಯೆರೆ ಆತ ಟೇಸ್ಟ್ ಆಪುಂಡು. ನಮಕ್ ಸಕ್ಕರೆ ಇಜ್ಜಂದೆ ಇಂಚಲ ಒಂಜಿ ರೆಸಿಪಿ ಆಪುಂಡು ಅಂದುಂಡು ನೇನ್ ತಿನ್ನಗನೆ ಗೊತ್ತಾಪುನಿ.
ತೂಲೆ, ಒಂಜಿ ಬೌಲ್ ದೆತೊಂದೆ. ಆ ಬೌಲುನು ಒಚ್ಚಿದ ಒಂಜಿ ಸೈಡ್ ದೀವೊಂದುಲ್ಲೆ. ಆಯಿರ್ದ್ ಬೊಕ್ಕ ಒಂಜೊಂಜಿ ರೌಂಡ್ ಮಲ್ತದು, ಒಂಜೊಂಜಿ ಕೈಟ್ ಒಂಜೊಂಜಿ ಇಂಚ ದೆತ್ತದು, ಒಂಜೊಂಜಿ ಪುಂಡಿ ಎಲ್ಯೆಲ್ಯ ಎಲ್ಯೆಲ್ಯ ಬೋಡಂಡ ಎಲ್ಯೆಲ್ಯ, ಮಲ್ಲ ಬೋಡಿತ್ತಿನ ಮಲ್ಲ. ಎಂಕ್ ಈತ್ ನೆಟ್ಟಿಜೆ ಒಂಜಿ 100 ಲಾಡಾತುಂಡು. ಎಲ್ಯೆಲ್ಯ ಆತ್ ಮಲ್ತದೆ. ತೂಲೆ, ಅಂಚೆನೆ ಒಂಜೊಂಜಿ ಹಾಗೇನೆ ಚಿಕ್ಕ ಚಿಕ್ಕ ಉಂಡೆ ಮಾಡಿ ಒಂದೊಂದನ್ನೇ ಇಡ್ತಾ ಇದ್ದೇನೆ ನೋಡಿ. ತುಂಬಾ ಈಸಿ. ಅದಕ್ಕೆ ಸ್ವಲ್ಪ ಗೇರು ಬೀಜ ಸಹ ಹಾಕಿದ್ದೇನೆ, ಯಾಕಂದರೆ ಅದು ರೌಂಡ್ ಆಗುವಾಗ ಮೇಲೆ ಒಂದು ಗೇರು ಬೀಜ ಕಾಣಲಿ ಅಂತ ಹೇಳಿ. ನೋಡಿ, ಹಾಕಿದ್ದೇನೆ ನೋಡಿ. ಹಾಗೆಯೇ ಒಂದೊಂದು ಗೇರು ಬೀಜ ಮೇಲೆ ಕಾಣುವ ಹಾಗೆ ರೌಂಡ್ ಮಾಡಿ ಇಟ್ಟಿದ್ದೇನೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿ, ತುಂಬಾ ಹೆಲ್ದಿ, ಸ್ಕಿನ್ನಿಗೆ ಅಂತೂ ತುಂಬಾ ಹೆಲ್ದಿ. ನೋಡಿ, ಹೀಗೆ ಆಗಿದೆ. ನನಗೊಂದು 70ರಿಂದ 100ರ ತನಕ ಆಗಿದೆ ಉಂಡೆ 2.5 ಸೇರಲ್ಲಿ. ನೋಡಿ, ಚೆನ್ನಾಗಿ ಕಾಣುತ್ತಲ್ಲ? ಚಿಕ್ಕ ಚಿಕ್ಕದು ಮಾಡಿದ್ದೇನೆ ನಾನು. ಹೀಗೆ ಕಾಣ್ತಾ ಇದೆ. ನಿಮಗೆ ಸಹ ಮನೆಯಲ್ಲಿ ಟ್ರೈ ಮಾಡ್ಬೋದು, ನಿಮಗೆ ಸಹ ಇಷ್ಟ ಆಗುತ್ತೆ. ನೋಡಲಿಕ್ಕೆ ಮಾತ್ರ ಅಲ್ಲ, ತಿನ್ನಲಿಕ್ಕೆ ಸಹ ಅಷ್ಟೇ ಟೇಸ್ಟಿಯಾಗಿದೆ. ಅದನ್ನು ನಾವು ಇದರಲ್ಲಿ ಸ್ಟೋರ್ ಮಾಡೋದ್ರಿಂದ, ಯಾವುದರಲ್ಲಿ, ಗಾಜಿಂದು ಗ್ಲಾಸ್ ಒಳಗೆ ಅದರಲ್ಲಿ ಸ್ಟೋರ್ ಮಾಡೋದ್ರಿಂದ ತುಂಬ ದಿನ ಇಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ. ನಾನು ಓಪನ್ ಮಾಡಿ ನಿಮಗೆ ತೋರಿಸಲಿಲ್ಲ ಅಲ್ಲ, ನೆಕ್ಸ್ಟ್ ಟೈಮ್ ಏನಾದರೂ ಮಾಡುವಾಗ ಅದನ್ನು ಓಪನ್ ಮಾಡಿ ತೋರಿಸ್ತೇನೆ. ತುಂಬ ಟೇಸ್ಟ್ ಆಗಿದೆ. ನಿಮಗೆ ಮೆಂತೆ ಬೇಕಿದ್ರೆ ಸ್ಕಿಪ್ ಮಾಡ್ಬೋದು, ಬಟ್ ಮೆಂತೆ ಹಾಕಿ ಒಮ್ಮೆ ಮಾಡಿ ನೋಡಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನಿನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಿಗ್ತೇನೆ. ಬಾಯ್.